ಓಂ ನಾರಾಯಣ. ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿನಾರಾಯಣ ಮಠದಲ್ಲಿರುವ ಆತ್ಮಧ್ಯಾನ ಮಂದಿರದಲ್ಲಿ ಧ್ಯಾನಾಸಕ್ತರು ಪ್ರತಿನಿತ್ಯವೂ ಬಂದು ಧ್ಯಾನವನ್ನು ಮಾಡುತ್ತಾರೆ. ಪ್ರತಿ ಭಾನುವಾರದಂದು ಬೆಳಿಗ್ಗೆ ವಿಶೇಷ ಧ್ಯಾನದ ಮಾರ್ಗದರ್ಶನವನ್ನು ನೀಡಲಾಗುತ್ತದೆ. ಇದೇ ಭಾನುವಾರ ಉಪನ್ಯಾಸಕರಾದ ಶ್ರೀಯುತ ವೆಂಕಟರಮಣಪ್ಪನವರು ನಡೆಸಿಕೊಟ್ಟ ಧ್ಯಾನದ ವಿಡಿಯೋ ನಿಮಗಾಗಿ ವೀಕ್ಷಿಸಿ. ತಾವು ಬನ್ನಿ, ಧ್ಯಾನ ಮಾಡಿ ಧನ್ಯರಾಗಿ.
ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ.
ಎಲ್ಲ ಆತ್ಮ ಬಂಧುಗಳೇ, ಇವತ್ತಿನ ಆತ್ಮಧ್ಯಾನ ಮಂದಿರದಲ್ಲಿ ಪ್ರತಿ ಭಾನುವಾರ ಒಂದು 20 ನಿಮಿಷಗಳ ಕಾಲ ಧ್ಯಾನವನ್ನು ಅಭ್ಯಾಸ ಮಾಡುವಂತಹ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಆಗಮಿಸಿದ್ದೀವಿ. ಸದ್ಗುರು ತಾತಯ್ಯನವರ ಆಜ್ಞೆಯ ಮೇರೆಗೆ ಪೂಜ್ಯ ಧರ್ಮಾಧಿಕಾರಿಗಳ ಒಂದು ಮಾರ್ಗದರ್ಶನದಲ್ಲಿ ವಾನರಾಶಿ ಬಾಲಕೃಷ್ಣ ಭಾಗವತರವರ ಒಂದು ನೇತೃತ್ವದಲ್ಲಿ ಇಲ್ಲಿ ಎಲ್ಲರೂ ಮಹನೀಯರೆಲ್ಲರೂ ಕೂಡ ಆತ್ಮಬಂಧುಗಳೆಲ್ಲರೂ ಕೂಡ ಆಗಮಿಸಿದ್ದೀರಿ. ಈಗ ನಾವು ಒಂದು 20 ನಿಮಿಷಗಳ ಕಾಲ ಮನಸ್ಸನ್ನು ಶಾಂತವಾಗಿ ಒಂದು ಏಕಸ್ಥಿತಿಯಲ್ಲಿ ತಾತನವರ ಪಾದಪದ್ಮಗಳಲ್ಲಿ ನಾವು ಅದನ್ನು ನಿಲ್ಲಿಸಿ ಧ್ಯಾನವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಪ್ರತಿ ವಾರ ಇಲ್ಲಿ ನಡೀತಾ ಇರ್ತದೆ. ಆ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಾಗೋಣ. ದಯವಿಟ್ಟು ಎಲ್ಲರೂ ಕೂಡ ತಮ್ಮ ಮನಸ್ಸನ್ನು ಒಂದು 20 ನಿಮಿಷಗಳ ಕಾಲ ಬೇರೆವೆಲ್ಲವೂ ಕೂಡ ಪಕ್ಕಕ್ಕೆ ಸರಿಸಿ ಮನಸ್ಸನ್ನು ಧ್ಯಾನ ಸ್ಥಿತಿಯಲ್ಲಿ ನಾವು ಇವಾಗ ಸಿದ್ಧರಾಗೋಣ. ತಾತಯ್ಯನವರು ಸಿದ್ಧಿಯನ್ನು ಪಡೆದಾಗ ಆ ಸಿದ್ಧಿಯ ಫಲ ಯಾವುದೇ ಒಂದು ಕಲ್ಲನ್ನು ಮುಟ್ಟಿ ಅವ್ರ ಕೈ ಕೊಟ್ಟಾಗ ಅದು ಕಲ್ಲು ಸಕ್ಕರೆಯಾಗಿ ಆಗ್ತಾಯಿತ್ತು. ಅದರ ಅರ್ಥ, ಅದರ ಸೂಚಕ ಏನು ಅಂತಂದರೆ, ನಮ್ಮ ದೇಹದಲ್ಲಿರುವಂತಹ ಈ ದೇಹ ಅನ್ನುವಂಥ ಒಂದು ಕಲ್ಲು, ಅದು ಒಳಗಡೆ ಇರುವಂಥ ಎಲ್ಲ ಇಂದ್ರಿಯಗಳು, ಎಲ್ಲ ಅರಿಷಡ್ ವರ್ಗಗಳು, ಎಲ್ಲ ಅಷ್ಟಮದಗಳು, ಅದು ಒಂದು ಕಲ್ಲು ರೀತಿಯಲ್ಲಿರ್ತದೆ. ಅದಕ್ಕೆಲ್ಲ ಮನಸ್ಸಿನಿಂದ ಪರಮಾತ್ಮದಲ್ಲಿ ಧ್ಯಾನ ಮಾಡಿದಾಗ ಆವಾಗ ಮನಸ್ಸು ತಿಳಿಯಾಗುತ್ತೆ. ಅದರಿಂದ ಒಂದು ಮೋಕ್ಷದ ಮಾರ್ಗಕ್ಕೆ ದಾರಿಯಾಗುವಂಥದ್ದು ತಾತಯ್ಯನವರು ಅದನ್ನು ಸಿದ್ಧಿಯನ್ನು ಪಡೆದು ನಮಗೆ ಬೋಧನೆ ಮಾಡಿದ್ದಾರೆ. ಆ ಒಂದು ರೀತಿಯಲ್ಲಿ ನಾವು ಒಂದು 20 ನಿಮಿಷಗಳ ಕಾಲ ಸದ್ಗುರು ತಾತಯ್ಯನವರು ಏನು ಬೋಧಿಸಿದ್ದಾರೆ, ಪೂಜ್ಯ ಧರ್ಮಾಧಿಕಾರಿಗಳು ಏನು ಮಾರ್ಗದರ್ಶನ ಮಾಡಿದ್ದಾರೆ, ಅದನ್ನು ನಾವು ಒಂದು 20 ನಿಮಿಷಗಳ ಕಾಲ ಮನಸ್ಸನ್ನು ಧ್ಯಾನದ ಸ್ಥಿತಿಯಲ್ಲಿ ಮಾಡೋಣ. ತಮಗೆ ಯಾವುದು ಆಸನ ಸುಖವಾಗಿರುತ್ತೋ 10-15 ನಿಮಿಷಗಳ ಕಾಲ ಆ ಸುಖಾಸನದಲ್ಲಿ ಇರಿ. ಪದ್ಮಾಸನದಲ್ಲಿ ಕುಳಿತುಕೊಂಡ್ರೆ ಭಾಳ ಒಳ್ಳೆಯದು. ಅಭ್ಯಾಸ ಇರುವಂಥವ್ರು ಪದ್ಮಾಸನದಲ್ಲಿ ಕುಳಿತುಕೊಳ್ಳಿ, ಇಲ್ಲ ಅಂತಂದರೆ ಸುಖಾಸನದಲ್ಲಿ ನಿಮ್ಗೆ ಯಾವುದು ಅನುಕೂಲ ಆಗುತ್ತೆ ಅದರಲ್ಲಿ ಕೂತ್ಕೊಳ್ಳಿ. ಆಸನಕ್ಕೆ ಬರಬೇಕು ಅಂತಂದರೆ ಕೈಗಳೆರಡೂ ಕೂಡ ಹಿಂಗೆ ಜೋಡಿಸಿ, ಕೈಗಳು ಹಿಂಗೆ ಜೋಡಿಸಿ ಅದನ್ನು ಮೇಲಕ್ಕೆ ಹಿಂಗೆ ಎಳೆದಾಗ ನಮ್ಮ ದೇಹ ಮೇಲಕ್ಕೆ ಬರುತ್ತೆ. ಎಳೀರಿ, ಎಷ್ಟು ಸಾಧ್ಯ ಆದರೆ ಅಷ್ಟೇ ಮೇಲಕ್ಕೆ ಪ್ರೆಸ್ ಮಾಡಿ. ಆವಾಗ ನಮ್ಮ ದೇಹ ಬೆನ್ನು ಮೂಲೆ ನೇರವಾಗಿ ಎಳೀತದೆ. ಈಗ ಅದೇ ಸ್ಥಿತಿಯಲ್ಲಿ ದೇಹ ಇರಲಿ, ಕೈಗಳನ್ನು ಕೆಳಕ್ಕೆ ಬಿಡಿ. ಚಿನ್ಮುದ್ರಾ ಸ್ಥಿತಿಗೆ ಬನ್ನಿ. ಚಿನ್ಮುದ್ರಾ ಸ್ಥಿತಿ, ಮೂರು ಬೆರಳು ಈ ಥರ ಜೋಡಿಸಿ, ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಮೃದುವಾಗಿ ಜೋಡಿಸ್ಕೊಳ್ಳಿ. ಕಣ್ಣನ್ನು ಮುಚ್ಚಿ, ಕಣ್ಣು ಮುಚ್ಚಿ ದಯವಿಟ್ಟು. ದೇಹ ಸ್ಥಿರವಾಗಿದೆ. ದೇಹದ ಒತ್ತಡಗಳು ಎಲ್ಲೆಲ್ಲಿದೆಯೋ ಅದನ್ನು ಸ್ವಲ್ಪ ಸಡಿಲ ಮಾಡಿಕೊಳ್ಳೋಣ. ಈಗ ಇದುವರೆಗೂ ನಾವು ಗೋಪೂಜೆ ಮತ್ತು ಸಂಕೀರ್ತನಾ ಸೇವೆಯನ್ನು ತಾತಯ್ಯನವರ ಸನ್ನಿಧಾನದಲ್ಲಿ ನಾವೆಲ್ಲ ಕೂಡ ನೆರವೇರಿಸಿದ್ದೀವಿ. ತಾತಯ್ಯನವರ ಪಾದ ಪದ್ಮಗಳು ನಮ್ಮ ತಲೆಯ ಮೇಲೆ ಇದೆ ಎಂದು ಭಾವಿಸೋಣ. ಪಾದಗಳು, ತಾತಯ್ಯನವರ ಪಾದಗಳು ನಮ್ಮ ಶಿರಸ್ಸಿನ ಮೇಲೆ, ತಲೆಯ ಮೇಲೆ ಇದೆ ಎಂದು ಭಾವಿಸೋಣ. ಅವರ ಆಶೀರ್ವಾದ, ಅವರ ಪಾದಿಕೆಗಳು ನಮ್ಮ ತಲೆಯ ಮೇಲಿದೆ.
ಆವಾಗ ಮನಸ್ಸು ಒಂದು ರೀತಿಯ ಭಾವಸ್ಥಿತಿಗೆ ಬರುತ್ತೆ. ಈಗ ಮನಸ್ಸು ಆ ಕಡೆ ಈ ಕಡೆ ಹೋಗೋದು ಅದರ ಸಹಜ ಗುಣ. ಅದನ್ನು ನಮ್ಮ ಉಸಿರಾಟದ ಕಡೆಗೆ ಗಮನ ತರಿಸೋಣ. ಉಸಿರಾಟ, ಉಸಿರು ಹೋಗ್ತಾ ಇದೆ, ಬರ್ತಾ ಇದೆ, ಆ ಉಸಿರು ಕಡೆಗೆ ಗಮನ ಕೊಡೋಣ. ಇರುವಂಥದ್ದು ನಮ್ಮ ಮೂಗಿನ ತುದಿಯಲ್ಲಿ ಮತ್ತು ಹೊಟ್ಟೆಯ ಭಾಗದಲ್ಲಿ ನಮಗೆ ಅದರ ಚಲನೆ ಗೊತ್ತಾಗುತ್ತೆ. ಅದರ ಉಸಿರು ಹೋಗ್ತಾ ಬರ್ತಾ ಇರೋದನ್ನು ಗಮನಿಸೋಣ. ದೇಹ ಆರಾಮಾಗಿ ಶಾಂತ ಸ್ಥಿತಿಯಲ್ಲಿದೆ, ಮನಸ್ಸು ಶಾಂತ ಆಗ್ತಾ ಇದೆ ಎಂದು ಗಮನಿಸಿ. ಮನಸ್ಸು ಆ ಕಡೆ ಈ ಕಡೆ ಹೋಗೋದು ಸಹಜ. ಇಲ್ಲ ಅಂತಂದರೆ ಹಿಂದೆ ನಡೆದೋಗಿರುವ ಘಟನೆ ಬಗ್ಗೆ ಹೋಗುತ್ತೆ, ಇಲ್ಲ ಮುಂದೆ ನಡೆಯುವಂಥ ಘಟನೆಗಳ ಬಗ್ಗೆನೇ ಮನಸ್ಸು ಯೋಚನೆ ಮಾಡೋದು. ಕಿವಿಯಲ್ಲಿ ಶಬ್ದ ಕೇಳುತ್ತೆ, ಕೇಳಲಿ ಬಿಡಿ, ಹೋಗಲಿ ಬಿಡಿ ಅಂಥೇಳಿ ಅದನ್ನಕ್ಕೆ ಅಂಟ್ಕೊಂಡಿರ ಮತ್ತೆ ನಮ್ಮ ಉಸಿರಾಟದ ಮೇಲೆ ಮನಸ್ಸನ್ನು ತರಿಸೋಣ. ಉಸಿರು ಹೋಗ್ತಾ ಇದೆ, ಬರ್ತಾ ಇದೆ, ಗಮನಿಸೋಣ.
ಓಂ ನಾರಾಯಣ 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 ಓಂ ನಾರಾಯಣ.
ನಮ್ಮ ಮುಖವನ್ನು ಹಸನ್ಮುಖವಾಗಿ ಇಟ್ಕೊಳ್ಳೋಣ, ಸ್ಮೈಲಿಂಗ್ ಫೇಸ್. ಯಾಕೆಂದರೆ ತಾತಯ್ಯನವರ ಪಾದುಕೆಗಳು ನಮ್ಮ ಶಿರಸ್ಸಿನ ಮೇಲೆ ಆಶೀರ್ವಾದ ಮಾಡ್ತಾ ಇರೋದ್ರಿಂದ ನಮಗೆ ಆಶ್ರಯ ದಾತರಾಗಿದ್ದಾರೆ. ಅದರಿಂದ ಅವರ ಆಶ್ರಯದಲ್ಲಿ ನಗುನಗುತ್ತಾ ಖುಷಿಯಿಂದ ಸಮರ್ಪಣಾ ಮನೋಭಾವದಿಂದ ಮನಸ್ಸನ್ನು ನಿರ್ಮಲವಾಗಿ ಶಾಂತವಾಗಿ ಇಟ್ಕೊಳ್ಳೋಣ. ಒಂದು 10 ನಿಮಿಷಗಳ ಕಾಲ ಇದನ್ನೇ ಮಾಡೋಣ. ಉಸಿರು ಮತ್ತೆ ವಾಪಸ್ಸಿಲ್ಲ, ಹೊಸ ಉಸಿರು ಅಂದರೆ ನಮ್ಮ ಆಯುಷ್ಯು ನದಿಯಂತೆ ಉಸಿರಾಟದಂತೆ ದಿನೇ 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 ಹರಿತಾ ಇದೆ. ಮನಸ್ಸು ಶಾಂತ ಆಗ್ತಾ ಇದೆ ಅಂತ ಗಮನಿಸೋಣ. ತಾತಯ್ಯನವರು ನೋರು ಮೂಸಿ ಹರಿಧ್ಯಾನಮು ಅಂತ ಹೇಳಿದ್ದಾರೆ. ನೋರು ಮೂಸಿ ಹರಿಧ್ಯಾನಮು ಜೈಸೆ ಓರ್ಪು ತೆರೆಯರ ಓರನ್ನ. ಮೌನವಾಗಿ ಈಗ ಉಸಿರಾಟವನ್ನೇ ಗಮನಿಸ್ತಾ ಇದ್ದೀವಿ. ಈಗ ಎಲ್ಲರೂ ತಾತಯ್ಯನವರ ಅವರ ಪೂರ್ತಿ ಆ ಮೂರ್ತಿಯನ್ನು ತಮ್ಮ ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಳ್ಳಿ. ನಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾರೆ. ಈಗ ತಾನೇ ನಾವು ಪೂಜೆ ಮುಗಿಸ್ಕೊಂಡು ಬಂದಿದ್ದೀವಿ. ಅವರ ಮೂರ್ತಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ನೋಡಿ. ದರ್ಶನ ಮಾಡಿ ಮನಸ್ಸಿನಲ್ಲೇ.
ಈಗ ತಾತಯ್ಯನವರಿಗೆ ಅವರ ಮೂರ್ತಿಯನ್ನು ನೋಡ್ತಾ ಅವರಿಗೆ ಆತ್ಮಪೂಜೆಯನ್ನು ಮಾಡೋಣ. ಸದ್ಗುರು ಶ್ರೀ ಯೋಗಿ ನಾರಾಯಣ మీ మూర్తి విగ్రహముల ಶ್ರೀಪಾದ ಪದ್ಮಾರಾಧನ చేయదలంచి ಪುಷ್ಪವನಾಂತರಮುನ ಅಂದರೆ ಹೂವಿನ ತೋಟದಲ್ಲಿ ನಾನಾ ರೀತಿಯ ಹೂಗಳಿಂದ ತಮ್ಮ ಪಾದಗಳಿಗೆ ಪೂಜೆಯನ್ನು ಮಾಡ್ತಾ ಇದ್ದೇನೆ ಎಂದು ಭಾವಿಸಿ. ಪುಷ್ಪವನಾಂತರಮುನ ಕರವೀರ, ಕಾಂಚಾಳ, ದಾಸಾಳ, ದವನಂ, ಜಾಜಿ, ವಿರಜಾಜಿ, ಮಲ್ಲೆಲು, ಪನ್ನ, ಪೊಗಡ, ಶಾಮಂತಿ, ಕುಂಕುಮ, ಕುರುವೇಲು, ಸಂಪಂಗಿ, ಎಲ್ಲ ರೀತಿಯ ನಾನಾ ರೀತಿಯ ಪುಷ್ಪಗಳಿಂದ ಸದ್ಗುರು ತಾತಯ್ಯನವರ ಪಾದ ಪದ್ಮಗಳಿಗೆ ಪೂಜೆ ಮಾಡ್ತಾ ಇದ್ದೇವೆ. ಈಗ ತುಳಸಿಯನ್ನು ಮಾಲೆಯಾಗಿ ಎಣಿತಾ ಇದ್ದೀವಿ. ಮನಸ್ಸಿನಲ್ಲೇ ಎಣೆದು ಶ್ರೀ ತುಳಸಿ ಮಾಲಿಕಲ್ ಸಮರ್ಪಯಾಮಿ, ಸಮರ್ಪಣೆ ಮಾಡಿದ್ವಿ. ಗಂಧ, ಕಸ್ತೂರಿ, ಪುನುಗು, ಜವ್ವಾಜಿ, ಗೋರೋಜನಂ ಬಾದಿಗಾಗಲ ಸಕಲ ಪರಿಮಳ ದ್ರವ್ಯಂ, ಎಲ್ಲ ದ್ರವ್ಯಗಳನ್ನು, ಕುಂಕುಮ, ಅರಿಶಿನ, ಎಲ್ಲ ದ್ರವ್ಯಗಳನ್ನು ಸದ್ಗುರುಗಳ ಶಿರಸ್ಸಿನಿಂದ ಹಿಡಿದು ಪಾದಗಳವರೆಗೆ ಮನಸ್ಸಿನಲ್ಲಿಯೇ ಅಭಿಷೇಕ ರೀತಿಯಲ್ಲಿ ಅಭಿಷೇಕವನ್ನು ಮಾಡ್ತಾ ಇದ್ದೇವೆ. ಸಕಲ ಪರಿಮಳ ದ್ರವ್ಯಂ ಅಂಗಳೇಪನಂ, ಇಡೀ ಅವರ ದೇಹಕ್ಕೆ, ಅವರ ಮೂರ್ತಿಗೆ ಸಮರ್ಪಯಾಮಿ.
ಧೂಪ ದೀಪ ನೈವೇದ್ಯ. ಧೂಪವನ್ನು ಹಾಕ್ತಾ ಇದ್ದೀವಿ, ದೀಪಾರಾಧನೆ ಮಾಡ್ತಾ ಇದ್ದೀವಿ ಮನಸ್ಸಿನಲ್ಲೇ. ಧೂಪ ದೀಪ ನೈವೇದ್ಯ, ಎಲ್ಲ ಭಕ್ಷ್ಯ ಭೋಜನಗಳು, ಹಣ್ಣು ಹಂಪಲುಗಳ ಧೂಪ ದೀಪ ನೈವೇದ್ಯವನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ಆ ಭಾವ ತಾತಯ್ಯನವರಿಗೆ ಎಲ್ಲ ಭಕ್ಷ್ಯ ಭೋಜನಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ ಎನ್ನುವ ಭಾವ. ಧೂಪದೀಪ ನೈವೇದ್ಯಂ ಸಮರ್ಪಯಾಮಿ. ಅಸ್ಮದ್ಗುರುಭ್ಯೋ ನಮಃ, ಹಯಗ್ರೀವಾಯ ನಮಃ, ಆದಿಕೇಶವಾಯ ನಮಃ ಎಂದು ಸಮರ್ಪಣೆ ಮಾಡಿ ಈಗ ಸಾಷ್ಟಾಂಗವಾದ ನಮಸ್ಕಾರವನ್ನು, ದೇಹ ಪೂರ್ತಿ ಸಾಷ್ಟಾಂಗ, ಅಷ್ಟಾಂಗಗಳು ಸಾಷ್ಟಾಂಗವಾಗಿ ಅವರಿಗೆ ನಮಸ್ಕಾರವನ್ನು ಮಾಡಿ ಅವರ ಪಾದಗಳನ್ನು ಹಿಡಿದು ಏನೇ ತಪ್ಪು ಒಪ್ಪು ಇದ್ದರೂ, ಏನೇ ಕರ್ಮಗಳಿದ್ದರೂ ಕೂಡ ತಾವೇ ಕಾಪಾಡಬೇಕು ಎಂದು ಬಹಳ ಬಹಳ ಭಕ್ತಿಪೂರ್ವಕವಾಗಿ ಶರಣಾಗತಿ ಭಾವದಿಂದ ಅವರಿಗೆ ಸಮರ್ಪಣಾ ಭಾವದಿಂದ ಅವರ ಪಾದಗಳನ್ನು ನಮಸ್ಕರಿಸ್ತಾ ಇದ್ದೇವೆ. ಕೋರಿಕೆಗಳಿದ್ದರೂ ಕೂಡ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ತಂದೆ ತಾಯಿ ದೇವರು ದೈವ ಎಲ್ಲವೂ ತಾವೇ ಎಂದು ಒಮ್ಮನಸ್ಸಿನಿಂದ ಅವರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೀವಿ. ಅವರು ಬಹಳ ಭಕ್ತಿಯಿಂದ ಪ್ರೀತಿಯಿಂದ ನಮ್ಮನ್ನು ನೋಡ್ತಾ ಇದ್ದಾರೆ. ನಮ್ಮ ಜನ್ಮ ಜನ್ಮಗಳ ಎಲ್ಲ ಕರ್ಮಫಲದ ಎಲ್ಲವೂ ಗೊತ್ತು ಅವರಿಗೆ. ಅವರು ನಮ್ಮನ್ನು ಬಹಳ ಪ್ರೀತಿಯಿಂದ ಹತ್ತಿರಕ್ಕೆ ಕರೆದು ಅಪ್ಪಿಕೊಳ್ತಾ ಇದ್ದಾರೆ ಅನ್ನುವ ಭಾವದಿಂದ ಅವರಿಗೆ ಸಮರ್ಪಣೆ ಮಾಡೋಣ.
ಓಂ ನಾರಾಯಣ ಅಂತ ಮನಸ್ಸಿನಲ್ಲೇ 3 ಸರಿ ಅವರ ಪಾದಗಳಿಗೆ ಧ್ಯಾನ ಮಾಡೋಣ. ಮನಸ್ಸಿನಲ್ಲೇ ಓಂ ನಾರಾಯಣ, ಓಂ ನಾರಾಯಣ, ಓಂ ನಾರಾಯಣ ಸಮರ್ಪಣೆ ಮಾಡಿದ್ದೀವಿ. ಈಗ ಉಸಿರಾಟವನ್ನೇ ಗಮನಿಸಿ. ಸ್ಥಿತಿಗೆ ಬಂದಿದೆ. ಚಿನ್ಮುದ್ರಾ ಸ್ಥಿತಿಯಿಂದ ಕೈಗಳನ್ನು ನಮಸ್ಕಾರ ಸ್ಥಿತಿಗೆ ತರೋಣ. ನಮಸ್ಕಾರ ಸ್ಥಿತಿ, ಎದೆಯ ಮುಂಭಾಗಕ್ಕೆ ಬರಲಿ, ಮುಖದಲ್ಲಿ ಹಸನ್ಮುಖತೆ ಇರಲಿ. ಆ ನಮಸ್ಕಾರ ಸ್ಥಿತಿಯಿಂದ ತಾತಯ್ಯನವರಿಗೆ ಮನಸ್ಸಿನಲ್ಲಿ ನಮಸ್ಕರಿಸ್ತಾ ಕೈಗಳನ್ನು ಉಜ್ಜಿಕೊಳ್ಳೋಣ. ಶಾಖ ಮಾಡಿಕೊಳ್ಳ್ರಿ. ಕಣ್ಣುಗಳಿಗೆ ಪ್ರಶಾಂತವಾಗಿ ನಿಮ್ಗೆ ಹೆಂಗೆ ಬೇಕೋ ಹಾಗೆ ಒತ್ಕೊಳ್ಳಿ. ಮತ್ತೆ ಇನ್ನೊಂದು ಸರಿ ಮಾಡೋಣ. ಮತ್ತೆ ಇನ್ನೊಂದು ಸರಿ ಮಾಡೋಣ. ಕೈಗಳನ್ನು ಹಂಗೇ ಮುಂದಕ್ಕೆ, ಹಸ್ತಗಳನ್ನು ಮುಂದೆ ಜೋಡಿಸ್ಕೊಳ್ಳಿ, ಕಣ್ಣು ಬಿಚ್ಚಬೇಡಿ. ಕೈ ಜೋಡಿಸ್ಕೊಂಡು ಇವಾಗ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡೋಣ. ಭಗವಂತ ಕೊಟ್ಟಿರುವ ಈ ಪವಿತ್ರವಾದ ಕರಗಳಿಂದ, ಕೈಗಳಿಂದ, ಇವು ಕೂಡ ಕರ್ಮೇಂದ್ರಿಯಗಳಲ್ಲಿ ಬಹಳ ಪವಿತ್ರವಾದಂತಹ ಒಂದು ಕೈಗಳನ್ನು ನಮ್ಮ ದಿನನಿತ್ಯದಲ್ಲಿ ಈ ಕೈಗಳಿಂದ ಒಳ್ಳೆಯ ಕೆಲಸವನ್ನೇ ಮಾಡೋಣ. ಒಳ್ಳೆಯ ಸಮಾಜಕ್ಕೆ ಮತ್ತು ನಮಗೆ ಒಳ್ಳೆಯದನ್ನೇ ಬಯಸೋಣ. ಮನಸ್ಸಿನಲ್ಲಿ ಒಳ್ಳೆಯ ಮನಸ್ಸು, ನಮ್ಮ ಆಲೋಚನೆ ಒಳ್ಳೆಯ ಒಂದು ಆಲೋಚನೆ, ನಮ್ಮ ಮಾತಿನಲ್ಲಿ ಒಳ್ಳೆಯ ಮಾತು ಮತ್ತು ನಮ್ಮ ಕೈಯಲ್ಲಿ ಒಳ್ಳೆಯ ಕೆಲಸ. ಕೈಯಿಂದ ಮಾಡುವ ಕೆಲಸ, ದೇಹದಿಂದ ಮಾಡುವ ಕೆಲಸ ಕಾಯ, ಮನಸ್ಸಿನಲ್ಲಿ ಮಾಡುವ ಆಲೋಚನೆ ಮನಸ್ಸು. ಆಲೋಚನೆಗಳು ಒಳ್ಳೆಯ ಮನಸ್ಸಿಂದ ಇದ್ದರೆ ಒಳ್ಳೆಯ ಮಾತು ಬರುತ್ತೆ, ಅದು ವಾಕು. ಕಾಯ ವಾಚ ಮನಸ್ಸ ತ್ರಿಕರಣ ಶುದ್ಧಿಯಿಂದ ನಮ್ಮ ದಿನನಿತ್ಯದ ಜೀವನವನ್ನು ಭಗವಂತನ ಸೇವೆ ಕಡೆಗೆ ಸಮರ್ಪಣೆ ಮಾಡೋಣ ಎಂದು ಸಂಕಲ್ಪವನ್ನು ಮಾಡ್ತಾ ನಿಧಾನಕ್ಕೆ ಹಸ್ತಗಳನ್ನೇ ನೋಡುತ್ತಾ ನಿಧಾನಕ್ಕೆ ಕಣ್ಬಿಡೋಣ.
ಪ್ರಶಾಂತವಾಗಿದೆ. ಸಹಜ ಸ್ಥಿತಿಗೆ ಬರೋಣ. ಮಸಾಜ್ ಮಾಡಿಕೊಳ್ಳ್ರಿ. ಇದು ದಿನನಿತ್ಯದಲ್ಲಿ ನಾವು ಪ್ರತಿದಿನ ಬೆಳಗಿನ ಸಮಯ 4:30ರಿಂದ 5 ಗಂಟೆ 6 ಗಂಟೆ ಸಮಯದಲ್ಲಿ ಧ್ಯಾನಕ್ಕೆ ಒಳ್ಳೆಯ ಸಮಯ ಅಂತ. ಯಾಕೆಂದರೆ ಮನಸ್ಸು ನಿದ್ದೆಯಿಂದ ಎದ್ದಾಗ ದೇಹ ಸಹಜ ಸ್ಥಿತಿಯಲ್ಲಿರುತ್ತೆ, ಪ್ರಶಾಂತವಾಗಿರುತ್ತೆ. ಆ ಸಮಯದಲ್ಲಿ ಮಾಡಿದ್ರೆ ಭಾಳ ಉತ್ತಮ. ಮನಸ್ಸು ಯಾವಾಗ ಶಾಂತವಾಗಿ ಶುದ್ಧವಾಗಿರುತ್ತೋ ಆವಾಗ ನಮ್ಮ ಒಳ್ಳೆಯ ಆಲೋಚನೆಗಳು ಬರ್ತವೆ. ಒಳ್ಳೆಯ ಆಲೋಚನೆಗಳಿದ್ದಾಗ ಒಳ್ಳೆಯ ಕೆಲಸ ಮಾಡ್ತೀವಿ. ಒಳ್ಳೆಯ ಕೆಲಸ ಮಾಡಿದಾಗ ನಮ್ಮ ಜೀವನ ಮನೆಯಲ್ಲಿ ಶಾಂತವಾಗಿರುತ್ತೆ. ಒಳ್ಳೆಯ ಆಲೋಚನೆಗಳಿದ್ದಾಗ ನಮ್ಮ ಆ ಪಾಸಿಟಿವ್ ಎನರ್ಜಿ ನಮ್ಮ ಮನೆಯೆಲ್ಲ ಚೆನ್ನಾಗಿ ಇರ್ತದೆ, ನಮ್ಮ ಅಕ್ಕಪಕ್ಕಕ್ಕೂ ಹೋಗ್ತದೆ. ಒಳ್ಳೆಯ ಮಾತು ಬಂದಾಗ ಜನನೂ ಕೂಡ ನಮ್ಮನ್ನು ಒಳ್ಳೆಯ ಸಂಬಂಧಗಳು ಚೆನ್ನಾಗಿರ್ತವೆ. ಸಂಬಂಧಗಳು ಚೆನ್ನಾಗಿದ್ದಾಗ ಬೆಳವಣಿಗೆ ಆಗ್ತಾ ಹೋಗ್ತೀವಿ, ಭಗವಂತನ ಆಶೀರ್ವಾದ ಸಿಗ್ತಾ ಇರ್ತದೆ. ಎಲ್ಲಕ್ಕೂ ಮೂಲ ಮನಸ್ಸೇ. ತಾತಯ್ಯನವರು ಅದಕ್ಕೆ ಮನಸ್ಸೇ, ಮನಸ್ಸಿನಲ್ಲೇ ಮದಗಜಂಬುಲು, ಮನಸ್ಸಿನಲ್ಲಿಯೇ ಕಾಮಕ್ರೋಧ ಮದಂಬುಲು ಅಂಥೇಳಿ, ಮತ್ತು ಮನಸ್ಸೇ ಅದನ್ನು ತೆಗೆಯುವಂತಹ ಮೂಲವೂ ಕೂಡ ಅದೇ ಅಂಥೇಳಿ ತಾತಯ್ಯನವರು ಆಜ್ಞೆ ಮಾಡಿದ್ದಾರೆ. ತಾತಯ್ಯನವರ ಈ ಒಂದು ಧ್ಯಾನದಲ್ಲಿ ಭಾಗವಹಿಸಿದ ತಮಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಗುರುಗಳಾಗಿರುವಂಥ ಎಲ್ಲರಿಗೂ ಕೂಡ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇಲ್ಲಿಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ.
ಇಷ್ಟು ಸಮಯದವರೆಗೂ ನಮಗೆ ಧ್ಯಾನವನ್ನು ಯಾವ ರೀತಿ ಮಾಡಬೇಕು ಅಂತ ಕ್ರಮಗಳೇನು, ಅದರ ನಿಯಮಗಳೇನು ಅಂತ ತಿಳಿಸ್ಕೊಟ್ಟಂಥ ನಮ್ಮ ಸದ್ಭಕ್ತರಾದಂಥ ಉಪನ್ಯಾಸಕರು ಆದಂಥ ಶ್ರೀ ವೆಂಕಟರಮಣಪ್ಪನವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ರಿಗೂ ದೇವರು ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ತಮ್ಮಲ್ಲಿ.